ಜೈ ಆಂಜನೇಯ. ಈ ವಾರದ ಕಿಚ್ಚನ ಖಡಕ್ ಕ್ಲಾಸ್ ಯಾರಿಗಾಗುತ್ತೆ? ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ? ಈ ವಾರ ಡಬಲ್ ಎಲಿಮಿನೇಷನ್ ಇದೆಯಾ? ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ನಡೀತಿದೆ ಅಂತ ಶಾರ್ಟ್ ಆ್ಯಂಡ್ ಕ್ವಿಕ್ ಆಗಿ ನೋಡೋಣ. ಟಾಸ್ಕ್ ವಿನ್ ಆದಕ್ಷಣ ಕಿಚ್ಚನ ಚಪ್ಪಾಳೆ ಸಿಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಯೂನಿಕ್ನೆಸ್ ಇರಬೇಕು. ಓವರ್ ಆಲ್ ವೀಕ್ ಪರ್ಫಾರ್ಮೆನ್ಸಲ್ಲಿ ಗುಡ್ ಚೇಂಜಸ್ ಇದ್ದರೆ ಕಿಚ್ಚನ ಚಪ್ಪಾಳೆಗೆ ಕ್ವಾಲಿಫೈ ಆಗ್ಬೋದು. ಸೊ ಈ ವಾರದ ಕಿಚ್ಚನ ಚಪ್ಪಾಳೆ ನೋಡೋದಾದರೆ, ಅಶ್ವಿನಿ ಗೌಡ ಧನುಷ್ಗೆ ಫೇವರಿಸಮ್ ಮಾಡಿ ಧ್ರುವಂತ್ಗೆ ಪಾರ್ಶಲಿಟಿ ಮಾಡಿದಾಗ ಧ್ರುವಂತ್ ಸ್ಟ್ಯಾಂಡ್ ತಗೊಂಡು ಟಾಸ್ಕ್ ಆಡಿ ಟಾಸ್ಕಲ್ಲಿ ವಿನ್ ಆಗಿ ಪ್ರೂವ್ ಮಾಡ್ಕೊಂಡಿರೋದ್ರಿಂದ ಈ ವಾರದ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಸಿಗುತ್ತೆ ಆ್ಯಂಡ್ ಸಿಗಬೇಕು. ಅಫ್ಕೋರ್ಸ್ ಸೂರಜ್ಗೆ ಈ ವಾರ ಉತ್ತಮ ಸಿಕ್ಕಿದೆ. ಗಿಲ್ಲಿ ನಟ, ಕಾವ್ಯಶೈವ, ಸೂರಜ್, ರಾಶಿಕಾ ಶೆಟ್ಟಿ ಟಾಸ್ಕ್ನ ಚೆನ್ನಾಗಿ ಆಡಿದ್ದಾರೆ. ರಘು ಕ್ಯಾಪ್ಟನ್ಸಿನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಧ್ರುವಂತ್ ನೇಮ್ನ ಫಸ್ಟ್ ಕನ್ಸಿಡರ್ ಮಾಡಬೇಕಾಗುತ್ತೆ. ಕಿಚ್ಚನ ಖಡಕ್ ಕ್ಲಾಸ್ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಸೆಕೆಂಡ್ ಟೈಮ್ ಕಳಪೆ ತಗೊಂಡಿರೋ, ಈ ವಾರದ ಕಳಪೆ ಆಗಿರೋ ಅಶ್ವಿನಿ ಗೌಡಗೆ ಕಿಚ್ಚನ ಖಡಕ್ ಕ್ಲಾಸ್ ಆಗಬೇಕು. ಇದಕ್ಕೆ ರೀಸನ್ ಏನು ಅಂತ ನಿನ್ನೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮೇಲೆ ಡಿಸ್ಪ್ಲೇ ಆಗ್ತಿರೋ ಐ ಕಾರ್ಡ್ನ ಕ್ಲಿಕ್ ಮಾಡಿದ್ರೆ ನಿನ್ನೆ ವಿಡಿಯೋ ನೋಡ್ಬೋದು. ಯಾರು ಏಕವಚನದಲ್ಲಿ ಕರಿಬಾರ್ದು ಅಂದರೆ ಬೇರೆ ಅವರಿಗೆ ನೀನು ಫಸ್ಟು ಏಕವಚನದಲ್ಲಿ ಕರೆಯೋದನ್ನ ಬಿಡಬೇಕು ಅಂತ ಸುದೀಪ್ ಅಶ್ವಿನಿಗೆ ಚಾರ್ಜ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರಿಂದ ಯಾರಿಗೂ ಬ್ಯಾಡ್ ನೇಮ್ ಬಂದಿಲ್ಲ. ವುಮೆನ್ ಕಾರ್ಡ್ ಯಾಕೆ ಪ್ಲೇ ಮಾಡ್ತಿದ್ಯಾ? ವುಮೆನ್ ಕಾರ್ಡ್ ಪ್ಲೇ ಮಾಡೋದನ್ನ ಬಿಡಬೇಕು ಅಂತ ಸುದೀಪ್ ಅಶ್ವಿನಿಗೆ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಏನೋ ದಬಾಕಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಅವಳು ಏನೂ ದಬಾಕಿಲ್ಲ ಅಂತ ಜನ ಉಗೀತಿದ್ದಾರೆ. ರಘು ಹೇಳಿದ ಮಾತಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಿಸ್ಟೇಕ್ ಇಲ್ಲ. ಸೊ ರಘು ಯಾರಿಗೂ ಸಾರಿ ಕೇಳೋ ನೆಸೆಸಿಟಿ ಇಲ್ಲ. ಅಶ್ವಿನಿ ಗೌಡದೇ ಮಿಸ್ಟೇಕ್ ಇಟ್ಕೊಂಡು ರಘು ಬಂದು ಸಾರಿ ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ ವಿಷಯಕ್ಕೆ ಅಶ್ವಿನಿಗೆ ಚಾರ್ಜ್ ಆದರೆ, ಅಶ್ವಿನಿ ಹತ್ರ ಸಾರಿ ಕೇಳಿ ಅಂತ ಜಾಹ್ನವಿ ಬಂದು ರಘುಗೆ ಫೋರ್ಸ್ ಮಾಡಿದ ವಿಷಯಕ್ಕೆ ಚಮಚಾಗಿರಿ ಯಾಕೆ ಅಂತ ಜಾಹ್ನವಿನೂ ಕಿಚ್ಚನ ಖಡಕ್ ಕ್ಲಾಸ್ಗೆ ಎಲಿಜಿಬಲ್ ಆಗಿದ್ದಾರೆ. ಈ ವಾರದ ಎಲಿಮಿನೇಷನ್ ನೋಡೋದಾದ್ರೆ ರಕ್ಷಿತಾ ಶೆಟ್ಟಿ, ಧ್ರುವಂತ್, ರಾಶಿಕಾ ಶೆಟ್ಟಿ, ಸೂರಜ್, ಮಾಳು, ಸ್ಪಂದನ ಆ್ಯಂಡ್ ಅಶ್ವಿನಿ ಗೌಡ ಸೇವ್ ಆಗಿದ್ದಾರೆ. ರಿಷಾ ಗೌಡ, ಅಭಿಷೇಕ್ ಆ್ಯಂಡ್ ಜಾಹ್ನವಿ ಬಾಟಮ್ ತ್ರೀಯಲ್ಲಿ ಉಳಿತಾರೆ. ಅಭಿಷೇಕ್ ಅಶ್ವಿನಿ ಗೌಡಗೆ ಬಕೆಟ್ ಹಿಡಿತಿರೋದಕ್ಕೇನೋ ಅಭಿಷೇಕ್ನ ಸೇವ್ ಮಾಡಿದ್ದಾರೆ ಬಿಗ್ ಬಾಸ್. ಲಾಸ್ಟ್ ವೀಕ್ ಎಪಿಸೋಡಲ್ಲಿ ರಿಷಾ ಗೌಡ ಗಿಲ್ಲಿ ನಟಗೆ ಹೊಡೆದಿದ್ರು ಎಲಿಮಿನೇಷನ್ ಮಾಡಿಲ್ಲ. ಯಾಕಂದ್ರೆ ರಿಷಾ ಗೌಡ ಅಶ್ವಿನಿ ಗ್ರೂಪಲ್ಲಿದ್ದಾರೆ ಅಂತ. ಬಟ್ ಈ ವೀಕ್ ಅಶ್ವಿನಿ ಗೌಡ ಆಪೋಸಿಟ್ ಆಗಿ ರಿಷಾ ಗೌಡ ಸ್ಟ್ಯಾಂಡ್ ತಗೊಂಡಿದ್ದಕ್ಕೇನೋ ರಿಷಾ ಗೌಡನ ಎಲಿಮಿನೇಷನ್ ಮಾಡಿದ್ದಾರೆ. ಅಶ್ವಿನಿ ಗೌಡ ವರ್ಸಸ್ ರಿಷಾ ಗೌಡ ಅಂತ ಬಂದರೆ ರಿಷಾ ಗೌಡನೇ ಬೆಟರ್. ಹೀಗಿರುವಾಗ ಅಶ್ವಿನಿ ಗೌಡ ಎಲಿಮಿನೇಷನ್ ಆಗಬೇಕು ಅಂತ ಜನನೇ ಎಕ್ಸ್ಪೆಕ್ಟ್ ಮಾಡ್ತಿರುವಾಗ ಅಶ್ವಿನಿ ಗೌಡ ಯಾಕೆ ಸೇವ್ ಆಗ್ತಿದ್ದಾರೆ ಅಂತ ಕೇಳೋದಾದರೆ ಇದಕ್ಕೆಲ್ಲ ಆನ್ಸರ್ ಮ್ಯಾಚ್ ಫಿಕ್ಸಿಂಗ್ ಅಂತಲೇ ಅನಿಸುತ್ತೆ. ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿ ನಟ ಆ್ಯಂಡ್ ಕಾವ್ಯಶೈವ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಶ್ವಿನಿ ಗೌಡನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಮಾತಾಡಿರೋ ಮಾತು ಜನಕ್ಕಿಷ್ಟ ಆಗಿದೆ. ರಘುಗೆ ಸಾರಿ ಕೇಳಬೇಡ ಅಂತ ಹೇಳಿಬಿಟ್ಟು ಗಿಲ್ಲಿ ನಟನೇ ಹೋಗಿ ಸಾರಿ ಕೇಳಿ ಸರಿ ಇಲ್ಲ. ಟಾಸ್ಕ್ ಆಗಿರೋದ್ರಿಂದ ಸಾರಿ ಕೇಳೋ ನೆಸೆಸಿಟಿ ಇರಲಿಲ್ಲ. ಸುದೀಪ್ ಅವರು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಈ ವಾರ ವೀಕೆಂಡ್ ಎಪಿಸೋಡ್ ಶೂಟಿಂಗ್ ಫ್ರೈಡೇನೇ ಮುಗಿಸಿದ್ದಾರೆ. ಈ ವಾರ ಡಬಲ್ ಎಲಿಮಿನೇಷನ್ ಇರೋದಿಲ್ಲ. ರಿಷಾ ಗೌಡನ ಸೀಕ್ರೆಟ್ ರೂಮ್ಗೆ ಕಳಿಸ್ತಾರಾ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.